ಆರೋಪ ಮಾಡಿದ್ದಕ್ಕೋಸ್ಕರ ನನ್ನ ಒಂದು ಪ್ರತಿಕ್ರಿಯೆ. ಮಾನ್ಯ ಹರಿಹರ ಶಾಸಕರು ಅವರು ವಿನಾಕಾರಣ ನನ್ನ ಮೇಲೆ ಅಕ್ರಮ ಮರಳುಗಾರಿಕೆ ಆರೋಪ ಮಾಡಿದ್ದು, ಅದಕ್ಕೆ ಪ್ರೆಸ್ ಮೀಟ್ ಮೂಲಕ ಸ್ಪಷ್ಟನೆ ನೀಡುತ್ತೇನೆ. ಮಾನ್ಯ ಶಾಸಕರು ಎರಡು ದಿನಗಳ ಹಿಂದೆ ವಿಜಯನಗರ ಜಿಲ್ಲೆಯ ವ್ಯಾಪ್ತಿಯ ಚಿಕ್ಕಬಿದಿರಿ ಗ್ರಾಮಕ್ಕೆ ಮಾಧ್ಯಮ ಸ್ನೇಹಿತರನ್ನು ಕರೆದುಕೊಂಡು ಹೋಗಿ ಗಣಿ ಸಚಿವರು ಅಕ್ರಮ ಸಂಗ್ರಹ ಮರಳು ಸಂಗ್ರಹ ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಅದರಲ್ಲಿ ಎ ಬಿ ಎಂ ವಿಜಯ್ ಕುಮಾರ್ ಅವರು ಕೂಡ ಇದ್ದಾರೆ ಅಂತ ನನ್ನ ಹೆಸರು ಪ್ರಸ್ತಾಪ ಮಾಡಿದರು. ಮಾನ್ಯ ಶಾಸಕರು ಬಿ ಪಿ ಹರೀಶ್ ಅವರು ಒಂದು ಸ್ಪಷ್ಟನೆ ನೀಡಲು ಬಯಸ್ತೇನೆ. ನೀವು ಭೇಟಿ ನೀಡಿದ ಸ್ಥಳ, ಆ ಸ್ಥಳದಲ್ಲಿ ಮರಳ ಮರಳಲ್ಲ, ಅದು ಮಣ್ಣು. ಅದನ್ನು ಮರಳು ಅದು ಇಷ್ಟು ಸಾವಿರಾರು ಲೋಡ್ ಗಂಟಲೆ ಇದು ಮಾಡಿದ್ದಾರೆ ಅಂತಂದು ಆರೋಪ ಮಾಡಿದ್ರಲ್ಲಿ. ಅದು ಮರಳು ಮರಳಿನ ರೀತಿ ಕಾಣ್ತಕ್ಕಂಥ ಮಣ್ಣು. ಅದು ನದಿಯಲ್ಲಿ ನದಿ ನೀರು ಹರಿವು ಕಡಿಮೆ ಆಗಿದ್ದಕ್ಕೆ ಅಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಅನುಮತಿ ಮೇರೆಗೆ ಹೂಳು ತೆಗೆದು ಅಲ್ಲೇ ಪಕ್ಕದಲ್ಲಿ ಹಾಕಿರೋದು ಅದನ್ನು. ಅದು ಸರ್ಕಾರದ ಆಸ್ತಿ ಆಸ್ತಿ ಅದು ಅದು ನಾವೇನು ತೆಗೆದು ಹಾಕಿದ್ದೀವಲ್ಲ, ಅದು ಸರ್ಕಾರದ ಆಸ್ತಿ ಅದು. ಅದಕ್ಕೂ ನನಗೂ ಯಾವುದೇ ಥರದ ಸಂಬಂಧ ಇಲ್ಲ, ಅದು ಸಚಿವರಿಗೂ ಸಂಬಂಧ ಇಲ್ಲ. ಬಿ ಪಿ ಹರೀಶ್ ಅವರು ಯಾವುದೇ ದಾಖಲೆ ಇಲ್ದಂಗೆ ಗಾಳಿಯಲ್ಲಿ ಗುಂಡು ಹೊಡೆ ಅಂತ ಆರೋಪ ಮಾಡೋದು ಸರಿಯಲ್ಲ. ಒಬ್ಬ ಶಾಸಕರಾದವರು ಕನಿಷ್ಠ ಜ್ಞಾನ ಇರಬೇಕಾಗಿತ್ತು ಅವರಿಗೆ. ಅದು ಸರ್ಕಾರದ ಆಸ್ತಿ, ಅದನ್ನು ನಾವು ಯಾರೂ ಅಕ್ರಮವಾಗಿ ಸಾಗಿಸಲು ಬರುವುದಿಲ್ಲ. ಅಲ್ಲಿ ಹಾಕಿರ್ತಕ್ಕಂಥದ್ದನ್ನ ಅಕ್ರಮವಾಗಿ ಸಾಗ್ಸೋಕ್ಕೆ ಬರಲ್ಲ. ಅದನ್ನು ಸರ್ಕಾರ ಹರಾಜು ಪ್ರಕ್ರಿಯೆ ಮಾಡ್ತದೆ. ಅದನ್ನು ಸರ್ಕಾರದಿಂದನೇ ಮಾರಾಟಕ್ಕೆ ಒಂದು ಟೆಂಡರ್ ಕರೆದು ಅದನ್ನು ಮಾಡೋಂಥ ವ್ಯವಸ್ಥೆ ಇರ್ತದೆ. ಆಮೇಲೆ ಸರ್ಕಾರದ ಕಾಮಗಾರಿಗಳು ಅದಕ್ಕೆ ಇಲಾಖೆ ಅನುಮತಿ ತಗೊಂಡು ಅದನ್ನು ಕೊಡ್ತಕ್ಕಂಥದ್ದು ಒಂದು ಸಿಸ್ಟಮ್ ಇದೆ. ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರು ಅಧಿಕಾರ ಇದ್ರೂ ಯಾವುದೇ ಒಂದು ಹಸ್ತಕ್ಷೇಪ ಮಾಡಿಲ್ಲ ಆ ವಿಚಾರದಲ್ಲಿ, ಯಾರ ಮೇಲೂ ಪ್ರಭಾವ ಬೀರಿಲ್ಲ. ಹಾಗಾಗಿ ಆ ಮಣ್ಣು ಅಲ್ಲೇ ಇತ್ತು. ಅವ್ರಿಗೆ ಸಚಿವರಾದ್ರೂ ಯಾವ ಕಾರಣಕ್ಕೂ ಯಾವುದೋ ಒಂದು ಅಧಿಕಾರಿ ಮೇಲೆ ಪ ಹೇಳಿ ನಾವು ಅಲ್ಲಿ ಇದು ಮಾಡ್ತೀವಿ, ಅಲ್ಲಿ ಮರಳು ಗಣಿಗಾರಿಕೆ ಅದು ಇದು ಅಂತಂದು ಯಾರ ಹತ್ರನೂ ಹೇರಿಲ್ಲ. ಅಲ್ಲಿ ಅಲ್ಲಿ ನೀರಿನ ಹರಿವು ಕಮ್ಮಿ ಇದ್ದಿದ್ದಕ್ಕೆ ನೀರಿನ ಹರಿವಿಗೋಸ್ಕರ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಪರ್ಮಿಷನ್ ಲೆಟ್ರ್ ತೊಗೊಂಡು, ಪರ್ಮಿಷನ್ ಲೆಟ್ರ್ ಬಂದುಬಿಟ್ಟು ಇಲ್ಲಿದೆ.
ವಿತ್ ಡಾಕ್ಯುಮೆಂಟ್ ಪರ್ಮಿಷನ್ ಲೆಟ್ರ್ ಇದೆ ಇಲ್ಲಿ. ತಮಗೆಲ್ಲ ಮಾಧ್ಯಮ ಸ್ನೇಹಿತರಿಗೆ ನಿಮಗೆ ಕೊಟ್ಟಿದ್ದೀನಿ. ಆ ಪರ್ಮಿಷನ್ ಲೆಟ್ರು ಮೈನರ್ ಇರಿಗೇಷನಿಗೆ ಬರ್ತತೆ ಅಂದು ಅಲ್ಲಿ ಮಾಡಿರ್ತಕ್ಕಂಥದ್ದು. ಹೊಳೆಯಲ್ಲಿ ಸಾಕಷ್ಟು ಮರಳಿದೆ, ಮರಳಿಲ್ಲದ ಜಾಗ ಅಲ್ಲ. ಆದರೆ ನಮಗೆ ಬೇಕಾಗಿದ್ದ ನೀರಿನ ಅರಿವು, ನೀರಿನ ಅರಿವಿಗೆ ಏನು ಬೇಕಾತಲ್ಲ ಅದನ್ನು ಮಾಡಿದ್ದೀವಿ. ಅದನ್ನು ಎತ್ತಿ ಅಲ್ಲೇ ಹಾಕೋದ್ರಿಂದ ಮತ್ತೆ ಹೂಳು ತುಂಬ್ಕೊಂತತೆ. ಆಗ ಮಣ್ಣು ಗಿಣ್ಣು ಕಲ್ಲು ಎಲ್ಲದೂ ಮಿಶ್ರಿತವಾದಂಥ ಅದು ಒಂದು ಕೆಂಪಗಾಗಿರ್ತಕ್ಕಂಥ ಮರಳದು. ಅದನ್ನು ತೆಗೆದು ಅಲ್ಲೇ ಒಂದು ಮೇಲ್ಗಡೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಹಾಕಿದ್ವಿ, ಸ್ಟಾಕ್ ಯಾರ್ಡ್ ಮಾಡಿದ್ವಿ. ಅದನ್ನು ಸರ್ಕಾರದವರು ಅಳತೆ ಮಾಡಿದ್ದಾರೆ, ಒಂದು ಸರ್ವೆ ಮಾಡಿದ್ದಾರೆ, ಒಂದು ಪಂಚನಾಮನೂ ಮಾಡಿದ್ದಾರೆ. ಪಂಚನಾಮದ ಕಾಪಿನೂ ನಿಮಗೆ ಕೊಟ್ಟಿದ್ದೀನಿ. ಅದು ಅಧಿಕೃತವಾದಂಥ ಒಂದು ಕೆಲಸನ ಸರ್ಕಾರ ನಡೆಸ್ತತೆ. ಅದನ್ನು ಬಿಟ್ಟು ಸುಮ್ಮನೆ ಸಚಿವರ ಮೇಲೆ ಈ ರೀತಿಯಾದ ಒಂದು ಕೆಟ್ಟ ಅಪವಾದನ ಎಲೆಕ್ಷನಿಗೋಸ್ಕರ, ಎಲೆಕ್ಷನ್ ಗಿಮಿಕ್ಕಿಗೋಸ್ಕರ ಮಾಡ್ತಕ್ಕಂಥದ್ದು ತಪ್ಪು. ಆಮೇಲೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು, ಶಾಸಕರಾದ ಬಿ ಪಿ ಹರೀಶ್ ಅವರು ಏಕವಚನದಲ್ಲಿ ಮಾತನಾಡಿರುವುದು ಪ್ರವೃತ್ತಿಗೆ ಕೈ ಬಿಡಬೇಕು. ಶಾಸಕರು ಅಲ್ಲಿ ಇರುವುದು ಮರಳು ಮಣ್ಣು ಅಂತ ಪರೀಕ್ಷೆ ಮಾಡಿಸಲಿ, ಅವರು ಅಲ್ಲಿ ಅಕ್ರಮವಾಗಿದೆ ಅನ್ನೋ ದಾಖಲಾತಿ ಮಾಧ್ಯಮದವರ ಮುಂದೆ ಪ್ರದರ್ಶಿಸಲಿ. ಅದನ್ನು ಬಿಟ್ಟು ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಳ್ಳೋ ವಿನಾಕಾರಣ ಆರೋಪ ಮಾಡೋ ಪ್ರವೃತ್ತಿ ಕೈ ಬಿಡಬೇಕೆಂದು ಅವ್ರಿಗೊಂದು ಸ್ವಲ್ಪ ಕನಿಷ್ಠ ಜ್ಞಾನನಾರು ಇರಬೇಕು. ಶಾ ಸ ಅವರೊಂದು ಸಚಿವರದಾರೆ, ಒಂದು ಉನ್ನತ ಒಂದು ಜನಪ್ರತಿನಿಧಿಯಾಗಿ ಒಂದು ಸರ್ಕಾರದ ಒಂದು ಮಿನಿಸ್ಟರ್ ಆಗಿದ್ದಾರೆ. ಅವ್ರ ಬಗ್ಗೆ ಒಂದು ಏಕವಚನದಲ್ಲಿ ಮಲ್ಲಿಕಾರ್ಜುನ್ ಅಂತಂದು ಮಾತಾಡ್ತಕ್ಕಂಥದ್ದು ಇದು ಶೋಭೆ ತರಲ್ಲ. ಶಾಸಕರಾದವರು ತುಂಬ ವಿವೇಚನೆ ಹಿಡ್ಕೊಂಡು ಮಾತಾಡಬೇಕು. ಅವ್ರ ಘನತೆಗೆ ಗೌರವ ಕೊಟ್ಟು ಮಾತಾಡ್ತಕ್ಕಂಥ ಒಂದು ಭಾಷೆಗಳನ್ನು ಉಪಯೋಗಿಸ್ಲಿ ಅಂತ ತಮ್ಮ ಮೂಲಕ ಕೇಳ್ಕೊತೀನಿ. ಶಾಸಕರಾದಂಥ ಬಿ ಪಿ ಹರೀಶ್ ಅವರು ಹಳ್ಳ ಮುಚ್ಚಾರೆ. ಅಲ್ಲಿ ಹಳ್ಳ ಮುಚ್ಚಿ ಅವರು ಒಂದಿಷ್ಟು ಚರಂಡಿ ರೀತಿಯಲ್ಲಿ ಇದು ಮಾಡಿದ್ದಾರೆ ಅಂತಂದು ಆರೋಪ ಮಾಡಿದ್ದಾರೆ. ಅಲ್ಲಿ ಹಳ್ಳ ಇದ್ದಿದ್ದು ನಿಜ. ಹಳ್ಳ ಹೇಗೆ ಬೇಕೋ ಹಾಗೆ ಹರಿದಿತ್ತದು. ಅದನ್ನು ಒಂದು ಸ್ಟ್ರೀಮ್ ಲೈನಿಗೆ ತಂದಿದ್ದಾರೆ. ಅದರೊಳಗೆ ಇರ್ತಕ್ಕಂಥದ್ದು ಮಲ್ಲಣ್ಣವ್ರದ್ದು ಆಸ್ತಿನೂ ಇದೆ, ಅಕ್ಕಪಕ್ಕದ ರೈತ್ರದ್ದು ಆಸ್ತಿ ಇದೆ. ಅದು ರೈತರುಗಳು ಅನುಮತಿ ಪಡೆದು ಅವ್ರಿಗೂ ಸಹಕಾರಿಯಾಗಲಿ, ಇದನ್ನು ಸರಿ ಮಾಡಪ್ಪ ಅಂತಂದು ರೈತರು ಬಂದು ಮಲ್ಲಣ್ಣವ್ರ ಹತ್ರ ಕೇಳಾಗಿದ್ಮೇಲೆ ಅದನ್ನು ಹಳ್ಳನ ಒಂದು ಚಾನಲ್ ರೀತಿಯಲ್ಲಿ ಮಾಡಿದ್ದಾರೆ. ಭದ್ರಾ ಮೇಲ್ದಂಡೆ ಏನು ಚಾನಲ್ ಬರ್ತೈತಲ್ಲ, ಆ ಆ ಆಕಾರದಲ್ಲಿ ಒಂದು ಚಾನಲ್ ಆಕಾರದಲ್ಲಿ ಅದನ್ನು ಸಿಸ್ಟಮೆಟಿಕ್ಕಾಗಿ ನೀರು ಹೋಗಂಗೆ ಮಾಡಿದ್ದಾರೆ. ಅದರೊಳಗೆ ಫ್ಯಾಕ್ಟ್ರಿ ವೇಸ್ಟು ಹೋಗ್ಬೋದು, ಅಥವಾ ನೀರಿಂದ ಅರಿವು ಬಂತು ಅಂದ್ರೆ ನೀರು ಹೋಗುವಂಥದ್ದು ಒಂದು ವ್ಯವಸ್ಥೆನ ಮಾಡಿದ್ದಾರೆ ಅಲ್ಲಿ.
ಅದು ಮಾಡಿರೋದ್ರಿಂದ ರೈತರಿಗೆ ಏನು ಅನುಕೂಲ ಆಗಿದೆ ಅಂದರೆ, ಅವರು ಹೊಲದಲ್ಲಿ ಬಂದು ನೀರು ನಿಂತ್ಕೊಂಡು ಜೌಗಾಗ್ತಿತ್ತು ಹೊಲ ಎಲ್ಲ. ಈಗ ಹೊಲ ಭತ್ತ ಬೆಳೆಯೋಂಥ ಒಂದು ಪರಿಸ್ಥಿತಿ ಬಂದೈತೆ ಅಲ್ಲಿ. ವಿನಾಕಾರಣ ಅವರು ಅಕ್ರಮ ಮಾಡ್ಕಂದರೆ, ಅವ್ರ ದೌರ್ಜನ್ಯ ಭಾಳ ಆಗಿದೆ, ಇಂಥದ್ದೆಲ್ಲ ಮಾತು ಶೋಭೆ ತರಲ್ಲ. ಇಂಥ ಮಾತುಗಳಿಗೆ ನಾವು ಬಗ್ಗಲ್ಲ, ನಮ್ಮ ಸಚಿವರಾದವರು ಸಚಿವರು ಬಗ್ಗಲ್ಲ. ಇದು ಒಂದು ಕ್ಲಾರಿಟಿ. ಅವರು ಯಾವ ಕಾರಣಕ್ಕೂ ಅಕ್ರಮವಾಗಿ ಯಾವುದೇ ಒಂದು ಆಸ್ತಿ ಕಬಳಿಸ್ಕೊಂಡು ಮಾಡಿಲ್ಲ. ಎಲ್ಲರಿಗೂ ರೈತರಿಗೆ ದುಡ್ಡು ಕೊಟ್ಟು ಹತ್ತು ರೂಪಾಯಿ ಇದ್ದರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿನ ಕೊಟ್ಟು ಹೊಲಗಳನ್ನು ಖರೀದಿ ಮಾಡಿರ್ತಕ್ಕಂಥದ್ದು ಎಸ್ ಎಸ್ ಮಲ್ಲ ಮಲ್ಲಣ್ಣವ್ರದ್ದು. ಹರಿಹರ ತಾಲೂಕು ನಮ್ಮ ಶಾಸಕರಾದವರಿಗೆ ಒಂದು ಸಾಮಾನ್ಯ ಜ್ಞಾನ ಬೇಕು. ನಮ್ಮ ಕ್ಷೇತ್ರದಲ್ಲಿ ಐತಿಹಾಸಿಕ ಹರಿಹರೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನ ಮೋದಿಜಿಯವರು ಒಂದು ಭಾಷಣದಲ್ಲಿ ಹೇಳಿರ್ತಾರೆ, ಇದು ಪುರಾತನ ಕಾಲದ್ದು, ತುಂಬ ಹಳೆಯ ಕಾಲದ್ದು, ಇದನ್ನು ಅಭಿವೃದ್ಧಿ ಪಡಿಸ್ರಿ ಅಂತಂದು ಒಂದು ಮಾತು ಹೇಳಿರ್ತಾರೆ. ಆದರೆ ಶಾಸಕರಾದವರಿಗೆ ಒಂದು ಹರಿಹರದ ಬಗ್ಗೆ ಒಂದು ಕಾಳಜಿ ಇಲ್ಲ. ಹರಿಹರ ನಗರದ ಒಂದು ಸೌಂದರ್ಯ ಹೆಚ್ಚಿಸ್ಬೇಕು, ಒಂದು ಅದಕ್ಕೆ ಒಂದು ಕಳೆ ತರಬೇಕು ಆ ದೇವಸ್ಥಾನಕ್ಕೆ ಅನ್ನೋಂಥ ಒಂದು ಸಾಮಾನ್ಯ ಜ್ಞಾನ ಇಲ್ಲ. ಹರಿಹರದಲ್ಲಿ ಒಂದು ಹುಡುಕಿದ್ರೆ ಒಂದು ಚೆನ್ನಾಗಿರೋ ಒಂದು ಪಾರ್ಕ್ಗಳು ಇಲ್ಲ. ಅಭಿವೃದ್ಧಿ ಮಾಡ್ತಾರಂತೆ ಇವರು, ಅಭಿವೃದ್ಧಿ ಹಾಕಾರಂತೆ, ಹೆಸರಿಗಷ್ಟೇ, ಬೇರೆ ಇನ್ನೇನು ವಿಚಾರ ಇಲ್ಲ. ಮಕ್ಕಳು ಆಡಲಿಕ್ಕೆ ಒಂದು ಪಾರ್ಕಿನ ವ್ಯವಸ್ಥೆ ಇಲ್ಲ ನಮ್ಮ ಹರಿಹರದಲ್ಲಿ. ಒಂದು ಮಕ್ಕಳು ಆಡೋಕ್ಕೆ ಕ್ರೀಡಾಂಗಣ ಇಲ್ಲ. ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಮ್ಯಾನ್ಸ್ ಇರ್ತಕ್ಕಂಥ ಹುಡುಗರುಗಳು ಸಾಕಷ್ಟು ಜನ ಇದ್ದಾರೆ. ಅವ್ರ ಕಲೆಗೆ, ಅವರು ಅವ್ರದ್ದೊಂದು ಇದಕ್ಕೆ ಪ್ರೋತ್ಸಾಹ ಇಲ್ಲ. ಹರಿಹರದಲ್ಲಿ ಹುಡುಗರಿಗೆ ಓದೋಕ್ಕೆ ಒಳ್ಳೆಯ ಸ್ಕೂಲ್ಗಳು ಇಲ್ಲ, ಒಳ್ಳೆ ಕಾಲೇಜ್ಗಳು ಇಲ್ಲ. ಎಲ್ಲರೂ ದಾವಣಗೆರೆಗೆ ಬರಬೇಕು ಅಥವಾ ಹರಿಹರದೊಳಗೆ ಹೇಳ್ಕೊಳೋ ಅಂಥ ಸ್ಕೂಲು ಅಥವಾ ಕಾಲೇಜಸ್ ಯಾವುದೂ ಇಲ್ಲ. ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಹರಿಹರದ ಸರ್ಕಾರಿ ಆಸ್ಪತ್ರೆನ ಒಂದಿಷ್ಟು ರಿನೋವೇಟ್ ಮಾಡೋ ಅಂಥ ವ್ಯವಸ್ಥೆನೂ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ನಮ್ಮ ಶಾಸಕರ ಕೈಯಲ್ಲಿ. ಇಂಥದ್ರ ಬಗ್ಗೆ ಜನಸಾಮಾನ್ಯರ ಬಗ್ಗೆ ಒಂದು ಕಾಳಜಿ ಇರಬೇಕು ಹೊತ್ತಿಗೂ ಎಲ್ಲ ಹೋದೆ ಏನೋ ಮಾಡಿದೆ, ಅಲ್ಲಿ ಹೋಗಿ ಜೋರು ಮಾಡಿದೆ, ಇದೆಲ್ಲ ಬಿಡಬೇಕು. ಶಾಸಕರಾದವರು ಅವ್ರ ಘನತೆಗೆ ಒಳ್ಳೇದಲ್ಲ, ಶೋಭೆನೂ ಅಲ್ಲ ಅದು. ತಾವು ಮಾಡ್ತಕ್ಕಂಥ ಕೆಲಸ ತುಂಬ ಇದೆ ಕ್ಷೇತ್ರದಲ್ಲಿ, ಅದ್ರ ಬಗ್ಗೆ ಗಮನ ಇರಲಿ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಆಮೇಲೆ ನನ್ನ ಬಗ್ಗೆ ಒಂದು ಆರೋಪ ಮಾಡಿದ್ರು, ಇವನು ಪಕ್ಷಕ್ಕೆ ಸಚಿವರ ಜೊತೆಗೆ ಹೋಗಿದ್ದು ಮರಳಿಂದ ದಂಧೆ ಮಾಡೋಕ್ಕೆ ಅಂತ ಅಂತಂದು ನನ್ನ ಬಗ್ಗೆ ಆರೋಪ ಮಾಡಿದ್ರು. ಮರಳಿನ ದಂಧೆ ಅಲ್ಲ ಅದು, ದಂಧೆ ಮಾಡೋಕ್ಕೆ ನಾವು ದಂಧೆಗಾರರಲ್ಲ, ಮಾರಾಟಗಾರರು, ವ್ಯಾಪಾರಸ್ಥರು ನಾವು. ಅದಕ್ಕಂತ ಒಂದು ಒಂದು ಗೌರವ ಇದೆ ವ್ಯಾಪಾರಸ್ಥರಿಗೆ. ದಂಧೆ ಮಾಡ್ತಾರೆ, ಮಾಫಿಯಾ ಮಾಡ್ತಾರೆ ಅಂತಂದೆಲ್ಲ ಮಾತಾಡ್ತಾರೆ. ನಾವು ಯಾವ ಮಾಫಿಯಾನೂ ಮಾಡಿಲ್ಲ. ನಮ್ಮ ಅಜ್ಜರ ಕಾಲದಿಂದನೂ ಇಟ್ಟಿಗೆ ಮರಳನ್ನ ನಾವು ತಯಾರಕರು, ವ್ಯಾಪಾರಸ್ಥರು ನಾವು. ನಮ್ಮ ಅಜ್ಜ ಅಂದರೆ ತೊಂಬತ್ತೆಂಟು ವರ್ಷ ಇದ್ದು ನಮ್ಮ ಅಜ್ಜರು ತೀರ್ಕೊಂಡಿರ್ತಕ್ಕಂಥ ವ್ಯವಸ್ಥೆ. ಅವರು ನಮ್ಮ ಅಪ್ಪಾಜಿ, ಆಮೇಲೆ ನಾವು ಬಂದಿರತಕ್ಕಂಥದ್ದು ಈ ವ್ಯಾಪಾರಕ್ಕೆ. ಅದನ್ನು ಮೈನಿಂಗ್ ಲೀಸ್ ಅಂತ ಇತ್ತು, ಎಮ್ ಎಲ್ ಲೀಸ್ ಅಂತ. ಮೈನಿಂಗ್ ಲೀಸ್ಗಳಲ್ಲಿ ನಾವು ಮೈನಿಂಗ್ ಮಾಡ್ತಾಯಿದ್ವಿ. ಇವಾಗೆಲ್ಲ ಪಿ ಡಬ್ಲ್ಯೂ ಡಿ, ಆಮೇಲೆ ಆ ಇಲಾಖೆ, ಆಮೇಲೆ ಹಟ್ಟಿ ಗಣಿ ಮೈನ್ಸ್ ಇದಕ್ಕೆ ಕೊಡ್ತಾ ಇದ್ದಾರೆ. ಮುಂಚೆ ಎಮ್ ಎಲ್ ಲೀಸ್ ಅಂತ ಇತ್ತು. ಅದು ಒಂದು ವ್ಯಕ್ತಿಗಂತಂದು ನಾವು ಅರ್ಜಿಗಳನ್ನ ಹಾಕಿದೆ ಅಂದರೆ ನಮಗೆ ಸಿಗ್ತಕ್ಕಂಥ ಒಂದು ಕಾರ್ಯ ಅದು. Mining lease number M L two zero double five ಅಂತ ನಮ್ಮದು ನಲ್ವಾಗ್ಲಲ್ಲಿತ್ತು. ಅದನ್ನು ಈಗೂ ದಾಖಲಾತಿ ತೆಗ್ಸಿದ್ರು ನಮ್ಮ ಹೆಸರು ಬರ್ತೈತೆ, ನಮ್ಮ ತಾಯಿಯವ್ರ ಹೆಸರು, ಆ ತಾಯಿಯವ್ರ ಹೆಸರಲ್ಲಿ ಇರ್ತಕ್ಕಂಥದ್ದು ಎಮ್ ಎಲ್ ಲೀಸು. ಇವರು ಪಕ್ಷ ಬಿಟ್ಟೋದೆ ಅಂತಂದು ವಿನಾಕಾರಣ ನಮ್ಮ ಬಗ್ಗೆ ದುಡ್ಡಿಗೋಸ್ಕರ ಹೋದರು, ದಂಧೆ ಮಾಡೋಕ್ಕೆ ಹೋದರು, ಕೆಟ್ಟ ಕೆಟ್ಟ ಪದಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಮಾಫಿಯಾ ಮಾಡ್ತಾರೆ ಅದು ಇದು ಅಂತ. ನಾವು ಮಾಫಿಯಾ ಮಾಡಿ ಏನು ಜೀವನ ಮಾಡಿಲ್ಲ. ಸರ್ಕಾರಕ್ಕೆ ರಾಜಧಾನ ಕಟ್ಟಿದ್ದೀವಿ, ನ್ಯಾಯಯುತವಾಗಿ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಾವು ಕೆಲಸ ಮಾಡಿದ್ದೀವಿ. ಸಾರ್ವಜನಿಕರಿಗೆ ನಾವು ಉಪಯೋಗ ಉಪಯೋಗ ಆಗ್ತಕ್ಕಂಥ ಮರಳನ್ನು ನಾವು ವಿಲೇವಾರಿ ಮಾಡಿದ್ದೀವಿ. ನಾವು ಇಲ್ಲಿ ಯಾವುದೇ ಒಂದು ದಂಧೆ ಮಾಡ್ಕೊಂಡು ನಾವು ಕುಂತಿಲ್ಲ. ಮಾನ್ಯ ಶಾಸಕರು ಅದು ಗಮನದಲ್ಲಿರಬೇಕು. ಎಮ್ ಎಲ್ ಲೀಸ್ ಆಗಿದ್ಮೇಲೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದನೂ ನಮಗೆ ಲೀಸ್ಗಳಾಗಿತ್ತು, ಅದನ್ನು ಮಾಡಿದ್ದೀವಿ. ಆಮೇಲೆ ಸಬ್ ಕಾಂಟ್ರಾಕ್ಟ್ ಲೀಸ್ಗಳು ಸಮೇತನೂ ಅದು ಏನೇ ಇದ್ರೂ ಸರ್ಕಾರಕ್ಕೆ ರಾಜಧಾನ ಕಟ್ಟಬೇಕು. ಆ ಒಂದು ಸಿಸ್ಟಮ್ನಲ್ಲಿ ನಾವು ಮಾಡ್ಕೊಂಬಂದಿದ್ದೀವಿ ಹೊತ್ತು ಅನಾಧಿಕೃತವಾಗಿ ಅಥವಾ ಇನ್ನೊಂದು ಮಾಫಿಯಾ ಮಾಡ್ಕೊಂಡೇನು ನಾವು ಮಾಡಿಲ್ಲ. ಅದನ್ನು ಫಸ್ಟು ಅವರು ತಲೆಯಿಂದ ತೆಗೆದಾಕಬೇಕು ಅಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಮಲ್ಲಣ್ಣವ್ರ ಬಗ್ಗೆ ಆಗ ಮಾತಾಡೋಕ್ಕೆ ಅವರ ಹೃದಯ ಶ್ರೀಮಂತಿಕೆ, ಅವರಲ್ಲಿರ್ತಕ್ಕಂಥ ವಿಶಾಲವಾದ ಗುಣ, ಜನರಿಗೆ ಸ್ಪಂದಿಸೋಂಥ ಗುಣ ಇವ್ರು ಬೆಳೆಸ್ಕೋಬೇಕು. ಅವ್ರು ನೋಡಿ ಬೆಳೆಸ್ಕೊಳಂಥದ್ದು ತುಂಬ ಐತೆ, ಅವ್ರು ನೋಡಿ ಕಲ್ತ್ಕೊಳಂಥದ್ದು ತುಂಬ ಐತೆ. ಮಲ್ಲಣ್ಣವ್ರ ವಿಷನರಿ ಹೆಂಗಿದೆ, ದಾವಣಗೆರೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಪಾರ್ಕ್ಗಳಾಗಲಿ, ಒಂದು ರಸ್ತೆ ಆಗಲಿ, ಒಂದು ಲೈಟಿಂದಾಗಲಿ, ಜನಸಾಮಾನ್ಯರಿಗೆ ನಾವು ಕಂದಾಯ ಕಟ್ಸ್ಕೊಂತೀವಿ, ಎಲ್ಲ ಮಾಡ್ಕೊತೀವಿ. ಜನಸಾಮಾನ್ಯರಿಗೆ ಏನು ಬೇಕಲ್ಲ ಅದನ್ನೆಲ್ಲ ಕ್ಲೀನಾಗಿ ಕೊಟ್ಟಿದ್ದಾರೆ ಮಲ್ಲಣ್ಣವರು. ನಾವು ಆ ಅಭಿವೃದ್ಧಿ ನೋಡೋರು ನಾವು. ಅವ್ರ ವಿಷನರಿ ಹಂಗಿದೆ, ಅವರ ಒಂದು ಥಿಂಕಿಂಗ್ ಪ್ರೋಸೆಸ್ ಏನೇ ಇದ್ದರೂ ಒಂದು ಐವತ್ತು ವರ್ಷದ ಮುಂದ್ಗಡೆ ಯೋಚನೆ ಮಾಡ್ತಾರೆ ಹೊತ್ತಿಗೂ ಇವತ್ತಿಂದು ಮಾಡಿ ಅದನ್ನು ಹಾಳು ಮಾಡೋ ಅಂಥ ಕೆಲಸ ನಮ್ಮ ಮಲ್ಲಣ್ಣವ್ರು ಮಾಡಿಲ್ಲ. ಅವರಂಥ ಉತ್ತಮ ಆಡಳಿತಗಾರರು ನಾವು ಹುಡುಕಿದ್ರೂ ಸಿಗಲ್ಲ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವ್ರು ಮಾಡಿದ್ದಾರೆ. ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಎಂಟುನೂರಿಂದ ಸಾವಿರ ಕೋಟಿ ಅನುದಾನ ತಂದ್ವಿ, ನಾನು ಅಭಿವೃದ್ಧಿ ಆಕಾರ ಇದು ಇದು ಅಂತಂದು ಮಾಡಿದ್ರು. ಏನು ಮಾಡಿದ್ರು? ಒಂದು ಪ್ಲ್ಯಾನಿಂಗ್ ಇಲ್ಲ. ತಂದರು ಫಂಡ್ಸು, ಬಿ ಜೆ ಪಿ ಗೌರ್ಮೆಂಟಲ್ಲಿ ಕೊಟ್ಟರು ಅವ್ರಿಗೆ ಫಂಡ್ಸ್ ಫಂಡ್ಸ್ಗಳನ್ನು. ಎಲ್ಲ ಪ್ಲ್ಯಾನಿಂಗ್ ಇಲ್ದಂಥ ವ್ಯವಸ್ಥೆ. ಕಾಂಕ್ರೀಟ್ ರೋಡ್ ಮಾಡ್ತಾರೆ, ಪೈಪ್ಲೈನಿಗಂತ ಹೊಡಿತಾರೆ, ಬಿ ಎಸ್ ಎನ್ ಎಲ್ ಕೇಬಲಿಗಂತ ಹೊಡಿತಾರೆ, ಆಮೇಲೆ ಯು ಜಿ ಡಿಗಂತ ಹೊಡಿತಾರೆ. ಕಾಮಗಾರಿಗಳು ಒಂದು ಟೆಕ್ನಿಕಲ್ಲಾಗಿ ಸರಿ ಇದೆ ನಮ್ಮ ಹರಿಹರದ ಅಂತಂತಂದು ಹೇಳ್ಕೊಳಂಥದ್ದು ಯಾರಿಗೂ ಇಲ್ಲ. ಹಂಗೇನಾರ ಬರೋದಾದ್ರೆ ಓಪನಾಗಿ ಚಾಲೆಂಜ್ ಮಾಡ್ತೀನಿ, ನಾವು ಮಾಡಿರ್ತಕ್ಕಂಥ ರಸ್ತೆಗಳು, ಯು ಜಿ ಡಿ ಕಾಮಗಾರಿಗಳು ಎಲ್ಲ ಸರಿ ಇದೆ ಅಂತ ಅನ್ನೋದಾದರೆ ಓಪನಾಗಿ ಚಾಲೆಂಜ್ ಮಾಡ್ತೀನಿ, ಬರಲಿ, ತೋರಿಸ್ಲಿ ನಮಗೆ. ಒಂದಕ್ಕೂ ಟೆಕ್ನಿಕಲ್ ಬೇಸಸ್ಸೇ ಇಲ್ಲ. ಸುಮ್ಮನೆ ಕಮಿಷನ್ ಹೊಡೆಯೋಕ್ಕೆ, ದುಡ್ಡು ಹೊಡೆಯೋಕ್ಕೆ ಈ ರೀತಿನ ರಾಜಕಾರಣ ಮಾಡೋದು. ನಾವು ಇದು ಇಂಥ ರಾಜಕಾರಣಗಳನ್ನು ನೋಡಿ ನೋಡಿ ನಾವು ಬೇಸತ್ತು ಪಕ್ಷ ಬಿಟ್ಟು ಹೊರಗೆ ಬಂದಿರತಕ್ಕಂಥದ್ದು. ಎಲ್ಲರಿಗೂ ತಮ್ಮದಂಥ ಆದಂಥ ಒಂದು ಸ್ವಾಭಿಮಾನ ಅನ್ನೋದು ಇರ್ತದೆ. ಈಗ ಎಮ್ ಎಲ್ ಎ ಆದರು, ಶಾಸಕರಾದರು, ನಮ್ಮ ಹರಿಹರಕ್ಕೆ ಏನಾದರೂ ನಮ್ಮ ವಾರ್ಡ್ಗಳಿಗೆ ಹರಿಹರಕ್ಕೆ ಏನಾರ ಮಾಡಿರಿ ಅಂದರೆ ಗ್ರ್ಯಾಂಟ್ಗಳು ಇಲ್ಲ, ಎಲ್ಲ ಗ್ಯಾರಂಟಿಗಳಿಗೆ ಕೊಟ್ಬಿಟ್ಟೈತೆ ಸರ್ಕಾರ. ಅವ್ರು ಹಂಗೆ ಮಾಡಿದ್ದಾರೆ, ಇವ್ರು ಹಿಂಗೆ ಮಾಡಿದ್ದಾರೆ. ಹೋಗಬೇಕು, ನಾಲ್ಕು ಜನದ ಹತ್ರ ಮಾತಾಡಬೇಕು, ಮಿನಿಸ್ಟ್ರ್ ಹತ್ರ ಈಗ ಕುತ್ಕೊಂಡಿದ್ದು ಫಂಡ್ಸ್ಗಳನ್ನು ರಿಲೀಸ್ ಮಾಡ್ಕೊಂಬರ್ಬೇಕು. ಅದನ್ನು ನಾವು ಹೇಳ್ಬೇಕಾ? ಒಬ್ಬ ಶಾಸಕರಿಗೆ ನಾವು ಹೇಳ್ಬೇಕಾ? ಅದೆಲ್ಲ ಅವ್ರ ಜವಾಬ್ದಾರಿ ಇರ್ತೈತೆ. ನಾವು ಮನೆ ಮನೆಗೆ ಹೋಗಿ ಒಂದೊಂದು ಮನೆಯಲ್ಲಿ ಮತ ಕೇಳಿದ್ದೀವಿ, ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ, ನಮ್ಮ ಹರೀಶಣ್ಣವ್ರು ಬಂದರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ನಾವೆಲ್ಲರಿಗೂ ಹೇಳಿದ್ದೀವಿ. ಅವ್ರೇನು ಉಳಿಸ್ಕೊಂಡ್ರು? ಜನ ನಮಗೆ ಕೇಳ್ತಾರೆ. ಇದು ಎಲ್ಲದೂ ಕಾರಣಗಳಿದ್ದಾವೆ, ನಾವು ಪಕ್ಷ ಬಿಟ್ಟು ಬರಲಿಕ್ಕೆ ಇವೆಲ್ಲ ಕಾರಣಗಳು. ಆಮೇಲೆ ನನ್ನ ಪ್ರಾಮಾಣಿಕತೆ ಬಗ್ಗೆ ಪ್ರಶ್ನಿಸ್ತಾರೆ ಮಾನ್ಯ ಶಾಸಕರು. ಅವರು ಬಿ ಜೆ ಪಿಯಾಗಿದ್ದರು, ಬಿ ಜೆ ಪಿಯಿಂದ ಎಮ್ ಎಲ್ ಎ ಆದರು.
ಎಮ್ ಎಲ್ ಎ ಆಗಿ ಕೆ ಜೆ ಪಿ ಯಡಿಯೂರಪ್ಪನವ್ರು ಕಟ್ಟಿದ್ರು ಪಕ್ಷನ, ಬರ್ರಪ್ಪ ಅಂತ ಇಲ್ಲಿ ಕುಂತಿರ್ಕಂತ ಇಲ್ಲಿ ಆನಂದಣ್ಣ ಆಗಲಿ ರಜನಿಕಾಂತ್ ಅವರಾಗಲಿ ಎಲ್ಲರೂ ನಾವು ಪ್ರಾಮಾಣಿಕ ಕಾರ್ಯಕರ್ತರು. ನಾವು ಅವ್ರಿಗೆ ಅವರು ಅಲ್ಲಿ ಕರೆದ್ರು ಅಂತ ಅಲ್ಲಿಗೂ ಹೋದ್ವಿ. ಬರೀ ಮೂರ್ನಾಲ್ಕು ಜನ ಅಲ್ಲ, ನಮ್ಮ ಹಿಂದೆ ಹೆಚ್ಚು ಕಮ್ಮಿ ಇನ್ನೂರೈವತ್ತು ಮುನ್ನೂರು ಕಾರ್ಯಕರ್ತರುಗಳು ಅವರಿಂದನೇ ಹೋದ್ವಿ, ಹರೀಶಣ್ಣವ್ರಿಂದ. ಅಲ್ಲೂ ಪಕ್ಷದ ಕೆಲಸಗಳನ್ನ ಮಾಡಿದ್ವಿ. ಅದಾಗಿ ಉಲ್ಟಾ ಮತ್ತೆ ಕಾಂಗ್ರೆಸ್ಸಿಗೆ ಬಂದರು. ಕಾಂಗ್ರೆಸ್ಸಿಗೆ ಬಂದರು, ಏ ಇಲ್ಲಪ್ಪ ನಾವು ಅಲ್ಲಿ ಹೋಗಿ ಇದು ಮಾಡೋಣ, ಇವರು ನಮ್ಮನ್ನು ಇದು ಮಾಡ್ತಾಯಿಲ್ಲ, ಸರಿಯಾಗಿ ನೋಡ್ತಾ ಇಲ್ಲ, ಹಾಗೆ ಹೀಗೆ ಅಂತಂದು ಮಲ್ಲಣ್ಣವ್ರು ಭಾಳ ಒಳ್ಳೆಯವರು, ಮಲ್ಲಣ್ಣವ್ರು ಅಭಿವೃದ್ಧಿ ಮಾಡ್ತಾರೆ ಅಂತಂದು ಆಗಿನ ಸಂದರ್ಭದಲ್ಲಿ ನಮಗೆ ಹೇಳಿ ಕಾರ್ಯಕರ್ತರಿಗೆ ಹೇಳಿ ಕರ್ಕೊಂಡು ಹೋದರು. ಅವಾಗೂ ಹೋದ್ವಿ ನಾವು ಪಕ್ಷ ಬಿಟ್ಟು. ಆಮೇಲೆ ಅಲ್ಲಿ ಏ ನಾನು ಕ್ಲೀನಾಗಿ ನೋಡ್ತಾ ಇಲ್ಲ, ಅದು ಏನೇನೋ ಕತೆ ಹೇಳಿದ್ರು. ಅವ್ರಿಗೆ ಏನು ದುಡ್ಡು ಬಂತೋ ಇಲ್ಲ ನಮಗೆ ಗೊತ್ತಿಲ್ಲ. ಅವರು ಆ ವಿಚಾರದಾಗೆ ಮತ್ತೆ ಅಲ್ಲಿ ಬಿಟ್ಟು ಏ ಇಲ್ಲಪ್ಪ ನನಗೆ ಎಲ್ಲೂ ಸ್ಥಾನಮಾನಗಳು ಸಿಗ್ತಾಯಿಲ್ಲ ಅಂತಂದು ಮತ್ತೆ ಮನ್ಯಾಗಾದರು ಹಂಗೆ ಕುತ್ಕೋಬೇಡ್ರಿ, ನೀವೆಲ್ಲ ಒಳ್ಳೆ ಕೆಲಸ ಮಾಡಿರೋರು ಅಂತಂದು ಮತ್ತೆ ನಾವು ಎಲ್ಲ ಒಂದು ಸಂಘಟನೆ ಮಾಡ್ಕೊಂಡು ಯಡಿಯೂರಪ್ಪರ ಹತ್ರ ಹೋಗಿ ಇವರಿಗೆ ಮೂರು ಮೂರು ದಿನಗಂಟ್ಲೆ ಯಡಿಯೂರಪ್ಪರ ಮನೆ ಮುಂದೆ ಹೊರಗಡೆ ನಿಂತಿರೋರು ನಾವು. ನಮ್ಮ ಹರೀಶಣ್ಣ ಕರ್ಕೊಳ್ರಿ, ಪಕ್ಷಕ್ಕೆ ಕರ್ಕೊಳ್ರಿ, ನೀವು ಹಂಗೆ ಮಾ ಕೈ ಬಿಡಬೇಡ್ರಿ ಅಂತ ಇದೇ ಸಿದ್ದೇಶಣ್ಣವ್ರ ಹತ್ರನೂ ನಾವು ಜಗಳ ಆಡಿದ್ವಿ. ಒಳಗೆ ಬರಬೇಡ್ರಿ, ಗೇಟಿಂದ ಒಳಗಡೆ ಬರಬೇಡ್ರಿ ಅಂದರು ಸಿದ್ ಸಿದ್ದೇಶಣ್ಣರು, ಗೇಟಿಂದ ಒಳಗಡೆ ಬರಬೇಡ್ರಿ ಅಂತ ಅಂದರು. ಆದರೆ ನಾವು ಕಾರ್ಯಕರ್ತರುಗಳು ಎಲ್ಲದನ್ನೂ ಮೀಟಿ ಎಲ್ಲದನ್ನೂ ಸಹಿಸ್ಕೊಂಡು ಒಳಗೆ ಹೊರಗೆ ಚಳಿಯಲ್ಲಿ ಕುತ್ಕೊಂಡು ಎಲ್ಲ ಮಾಡಿ ಯಡಿಯೂರಪ್ಪರಿಗೆ ಕನ್ವಿನ್ಸ್ ಮಾಡಿ, ಆಮೇಲೆ ಯಡಿಯೂರಪ್ಪರ ಹತ್ರ ಇವರು ದಾವಣಗೆರೆಯಲ್ಲಿದ್ದರು, ಇವ್ರಿಗೆ ಕರ್ಕೊಂಬರಕ್ಕೆ ಒಂದು ಕಾರ್ ಕಳಿಸಿ ಇವ್ರಿಗೆ ಕರ್ಕೊಂಬಂದಿದ್ದು ನಾವು. ಯಡಿಯೂರಪ್ಪರ ಮನೆಗೆ ಕರ್ಕೊಂಬಂದು ಯಡಿಯೂರಪ್ಪರು ಆಯಿತು ಇನ್ನೊಂದು ಸರಿ ಹಿಂಗೆ ಮಾಡಬೇಡ ಅಂತಂದು ಹೇಳಿ ಪಕ್ಷಕ್ಕೆ ಕರ್ಕೊಂಡಿರ್ತಕ್ಕಂಥದ್ದು. ಇವ್ರದ್ದೆಲ್ಲ ಇದು ಸಿದ್ಧಾಂತ. ಇವ್ರ ಗಾಳಿಗೆ ಏನು ಬೇಕಾದ್ರೂ ತೂರ್ಬೋದು. ನಮ್ಮಂಥ ಸಾಮಾನ್ಯ ಕಾರ್ಯಕರ್ತರು ಒಂದು ಆರ್ಡಿನರಿ ಕೌನ್ಸಿಲರ್ ಹೋದೆ ಅಂದರೆ ಇವನು ಪಕ್ಷದ್ರೋಹಿ, ಇವನು ಅದಕ್ಕೆ ಹೊಂಟಿದ್ದಾನೆ ಇದಕ್ಕೆ ಹೊಂಟಿದ್ದಾನೆ, ಏನ್ರಿ ಇದು, ಹಾಂ ದಂಧೆ ಮಾಡಕ್ಕೆ ಹೊಂಟಿದ್ದಾನೆ ಅಂತ. ನಾವು ನಮ್ಮ ಅಜ್ಜರ ಕಾಲದಾಗಿಂದಾದ್ರೆ ನೀವು ಯೋಚನೆ ಮಾಡ್ಬೋದು, ನಾವು ಹೆಚ್ಚು ಕಮ್ಮಿ ಒಂದು ಐವತ್ತು ವರ್ಷದಿಂದನೂ ಮರಳಿಂದು ವ್ಯಾಪಾರ ಮಾಡ್ತಾಯಿದ್ದೀವಿ ನಾವು. ಊರಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಲಿ ಅಂತ ನಾವು ಈ ಪ್ರೆಸ್ ಮೀಟ್ ಮೂಲಕ ಕೇಳ್ಕೊಳೋದು. ಊರಿನ ಬಗ್ಗೆ ನೋಡಲಿ, ಗುಂಡಿಗಳು ಅದಾವೆ. ಸುಮ್ಮನೆ ಆರೋಪ ಮಾಡಿ ರಾಜಕೀಯಕ್ಕೋಸ್ಕರ ಏನೋ ಒಂದು ಯಾರಿಗೋ ಮೆಚ್ಚಿಸ್ತೀನಿ ಅನ್ನೋದನ್ನ ಹಿಡ್ಕೊಂಡು ಜೋರು ಜೋರಾಗಿ ಮಾತಾಡೋದ್ರಿಂದ, ಗಲಾಟೆ ಮಾಡೋದ್ರಿಂದ ಯಾವ ಥರದ್ದು ಲಾಭ ಇಲ್ಲ. ಯಾಕೆಂದರೆ ನಾವು ನಿಯತ್ತೊಳಗಿದ್ದೀವಿ, ಪ್ರಾಮಾಣಿಕವಾಗಿದ್ದೀವಿ, ಎಲ್ಲ ನಮ್ಮ ನಾವು ಕರೆಕ್ಟಾಗಿದ್ದೇ ಮಾತಾಡ್ತಾ ಇದ್ದೀವಿ ಈ ಈ ಒಂದು ಪ್ರೆಸ್ ಮೀಟಲ್ಲಿ. ಅವರು ನಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನಿಸೋದಾದರೂ ನಾವು ರೆಡಿ ಇದ್ದೀವಿ.
ಮುಂದಿನ ದಿನಮಾನಗಳಲ್ಲಿ ಶಾಸಕರು ಸುಖ ಸುಮ್ಮನೆ ನಮ್ಮ ವಿಚಾರಗಳಲ್ಲಿ ಅದು ಇದು ಅಂತ ಮಾತಾಡಿದ್ರು ಅಂದರೆ ಮತ್ತೆ ನಾವು ಪ್ರೆಸ್ ಮೀಟ್ ಮಾಡಾರೆ, ಮತ್ತು ನಾವು ಪ್ರೆಸ್ ಮೀಟ್ ಮಾಡಾರೆ. ಮಾತ್ರನೂ ಮೊನ್ನೆ ಒಂದು ವಿಚಾರ ಬಂದಿತ್ತು, ಎಂಟು ತಿಂಗಳು ಗರ್ಭಿಣಿಗೆ ಒಂದು ತ್ರೀ not seven case ಮಾಡ್ತಾರೆ. ಇದೇ ಶಾಸಕರು ಎಂಟು ತಿಂಗಳು ಗರ್ಭಿಣಿಗೆ ತ್ರೀ not seven case ಮಾಡ್ತಾರೆ. ಅದ್ರ ಬಗ್ಗೆ ಇನ್ನೂ ಭಾಳಷ್ಟು ಕಂಪ್ಲೇಂಟ್ಗಳು ಇದ್ದಾವೆ. ಅವರು ನಮಗಿನ್ನೂ ಚಾಲೆಂಜ್ ಮಾಡ್ತಾರೆ ಅಂದರೆ ನಾವು ಚಾಲೆಂಜ್ ಮಾಡ್ಕೊಳಕ್ಕೆ ನಾವು ರೆಡಿ ಇದ್ದೀವಿ. ಹೇಳ್ತೀನಿ, ತಾವೆಲ್ಲ ಕೇಳಿದಿರಿ,
ಅವ್ರ ಕ್ಷೇತ್ರ ಅವ್ರ ಕ್ಷೇತ್ರದ ಕೇಳಿದೆ ಸ್ಟಾರ್ಟಿಂಗ್
ಅದಕ್ಕೆ ತುಂಬ ಧನ್ಯವಾದಗಳು.
ಹರಿಹರದ ಮನೆ
ತಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಮಾಡ್ಬೋದು. ನಮಗೆ ಡಿಮ್ಯಾಂಡ್ ಇರಲಿಲ್ಲ, ನಾವು ವಿಷನರಿ ನೋಡೋಗಿದ್ದು. ಮಲ್ಲಣ್ಣರ ವಿಷನರಿ, ಅವ್ರದ್ದು ವಿಷನ್ ಹೆಂಗೈತಿ ಅಂದ್ರೆ ನಾನು ಹೇಳಿದ್ನಲ್ಲ, ಐವತ್ತು ವರ್ಷದ್ದು ಮುಂದಿನ ಆಲೋಚನೆ ಅವರಲ್ಲಿದೆ.
ಏನು ಮಾಡಿದ್ದಾರೆ ಅಂತ ದೂರದೃಷ್ಟಿ ಏನಾದ್ರು?
ದೂರದೃಷ್ಟಿ ಅಂದ್ರೆ ಕಾಂಕ್ರೀಟ್ ರೋಡ್ಗಳು ಮಾಡಿದ್ದಾರೆ, ಎಲ್ಲೂ ಒಂದು ಪ್ಯಾಚ್ ವರ್ಕ್ ಆಗಲಿಲ್ಲ ಹಂಗೆ ಕ್ವಾಲಿಟಿ ವರ್ಕ್ ಒಳಗೆ ಕಾಂಕ್ರೀಟ್ ರೋಡ್ಗಳು ಮಾಡಿದ್ದಾರೆ. ಡ್ರೈನೇಜ್ಗಳು ಸಿಸ್ಟಮ್ಮು, ನಿಮ್ಮ ದಾವಣಗೆರೆ ಒಳಗೆ ನೀರು ನುಗ್ಗಲ್ಲ, ನಮ್ಮ ಹರಿಹರದೊಳಗೆ ಹೆಚ್ಚು ಕಮ್ಮಿ ಹತ್ತು ಏರಿಯಾಗಳಲ್ಲಿ ನೀರು ನುಗ್ತತೆ. ಇವರು ಬರೀ ಒಂದು ಹಳ್ಳ ಮುಚ್ಚಿದ್ಕೆ ಮಾತಾಡಿದ್ರು. ನಾನು ಹೇಳ್ತೀನಿ ಕೇಳ್ರಿ, ಎಸ್ ಜೆ ಪಿ ಕಾಲೇಜಿಂದ ಇನ್ನೂರು ಅಡಿ ಜಾಗ ಇತ್ತು ರಾಜಕಾಲುವೆಗೆ, ಕಾಲುವೆನ ಇಷ್ಟೇ ಇಷ್ಟು ಮಾಡಿದ್ದಾರೆ. ಬಂದು ನೀವು ಬೇಕಾದ್ರೆ ಅಲ್ಲಿ ಪ್ರ ಅಲ್ಲೂ ಬೇಕಾದ್ರೆ ಒಂದು ಪ್ರೆಸ್ ಮೀಟ್ ಮಾಡು ಅಂದ್ರೆ ಮಾಡ್ತೀನಿ ನಾನು. ಕಾಲುವೆಗೆ ಎಷ್ಟಿತ್ತು ಅಳತೆ, ಅವ್ರು ಎಷ್ಟು ಕಡಿಮೆ ಮಾಡಿದರು ಅಂತಂದು ಹೇಳ್ತೇನೆ. ಇದೇ ಭಗೀರಥಿ ಕಲ್ಯಾಣ ಮಂಟಪದ ಹತ್ರ ಕೆರೆ ಇತ್ತು ನಮಗೆ ನೀರು ಹೋಗ್ಲಿಕ್ಕೆ, ಆ ನೀರು ಅಲ್ಲಿ ನಿಂತು ಆಮೇಲೆ ಎಸ್ ಜೆ ಪಿ ಕಾಲೇಜ್ ಕಾಲುವೆಯಿಂದ ಹೋಗಬೇಕಾಗಿತ್ತು. ಆ ಕೆರೆ ಇದ್ದಿದ್ದನ್ನ ಅಷ್ಟು ಕಮರ್ಷಿಯಲ್ ಮಾಡಿದ್ದಾರೆ. ಇವ್ರು ಮಾಡ್ತಕ್ಕಂಥ ತಪ್ಪನ್ನು ಫಸ್ಟ್ ಸರಿಪಡಿಸ್ಕೊಳ್ಳಿ.
ಕೆರೆ ಯಾರ್ದು? ಬಿ ಪಿ ಹರೀಶ್ ಅವ್ರದ್ದು.
ಹೌದು, ಅಭಿ ಪಿ ಹರೀಶ್ ಯಾರ್ಯಾರು ಶಾಸಕರಾಗಿದ್ರು ಎಲ್ಲರೂ.
ಎಲ್ಲ ಶಾಸಕರು ಅದರಲ್ಲಿ ಶಾಮೀಲಾಗಿದ್ದಾರೆ.
ಕೆರೆ ಕೆರೆ ಕುಂದವಾಡ ಕೆರೆ
ಹೌದೌದು, ಅದ್ರ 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 ಬಗ್ಗೆ ಯಾರು ಕಾಳಜಿನೇ ಇಲ್ಲ. ಶಾಮೀಲಾಗಿದ್ದಾರೆ ಅಂತ ಹೇಳಲ್ಲ ನಾನು, ಅದ್ರ ಬಗ್ಗೆ ಕಾಳಜಿ ಇಲ್ಲ.
ಅವರನ್ನು ಪ್ರೊಟೆಕ್ಟ್ ಮಾಡ್ಬೋದಾಗಿತ್ತು ಅವರು.
ಯಾವ ಟ ಪೀರಿಯಡ್ ಒಳಗೆ ಏನೇನಾಗೈತೆ ನಿಮಗೆ ದಾಖಲಾತಿ ಬೇಕು ಅಂತಂದ್ರೆ ಅದನ್ನು ಹೇಳಿ ಇಂಥ ಶಾಸಕರೇ ಅಂತಂದು ಮಾಡಿದ್ರು ಅಂತಲೂ ಬೇಕಾದ್ರೆ ಹೇಳ್ತೀವಿ. ಅವ್ರ ಬಗ್ಗೆ ಅದು ನಾವು ಹೇಳೋದು ವಿಚಾರ. ಅಲ್ಲೆಲ್ಲೋ ಹೊಲದಲ್ಲಿ ಒಂದು ಹಳ್ಳದ್ದು ಸ್ಟ್ರೇಟ್ ಸ್ಟ್ರೀಮ್ಲೈನ್ ಮಾಡಿದ್ದಾರೆ ಅಂತ ಅಂದರೆ ಅದಕ್ಕೆ ಆರೋಪ ಮಾಡ್ತಾರೆ ಅಂದರೆ ಇಲ್ಲಿ ಊರೊಳಗಿರ್ತಕ್ಕಂಥದ್ದನ್ನೇ ಸರಿಪಡಿಸಿಲ್ಲಲ್ಲ. ಊರೊಳಗೆ ನೀರು ನುಗ್ಗಂಥದ್ದು ಡ್ರೈನೇಜ್ ಸಿಸ್ಟಮ್ಗಳು ನೆಟ್ಟಿಗೆ ಮಾಡಿಲ್ಲ. ಯು ಜಿ ಡಿದೊಳಗೆ ದುಡ್ಡು ಹೊಡೆದ್ಬಿಟ್ರೆ ಎಲ್ಲರೂ. ಮತ್ತೇನಾದ್ರು ಪ್ರಶ್ನೆ ಇದ್ದರೆ ಮಾಡಿರಿ ಸರ್.
ನಾವು ನಾವೊಂದು ಎರಡು ಸೆಂಟೆನ್ಸ್ ಹೇಳ. ಒಂದು ನಿಮಿಷ.
ಯಾವುದು ಮರಳಲ್ಲ, ಮಣ್ಣು. ಅದನ್ನು ಇವರು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಒಂದು ಇದು ಕೊಟ್ಟಿದ್ದಾರೆ ಸ್ಪಷ್ಟೀಕರಣ, ಇದು ಮರಳು ಅಥವಾ ಮಣ್ಣು ಅಂತಂದು ಆ ರೀತಿ ಇದೆ ಅದು.
Testing testing report test report
ಅದನ್ನು ಕಟ್ಟಡಕ್ಕೆ ಬರುತ್ತಾ ಇಲ್ಲ ಅನ್ನೋದನ್ನ ಇನ್ನು ವೆರಿಫೈ ಮಾಡಬೇಕಾಗೈತೆ. ಹಾಂ, ಅದು ನೀವು ನೋಡಿದ್ದೀರಲ್ಲ ಸರ್, ಅದು ಮರಳು ಟೈಪ್ ಕಾಣ್ತಿತ್ರ, ಮರಳು ಹೆಂಗಿರ್ತದೆ?
ಮಣ್ಣು
ಹ್ಞೂ,
ಈಗ ಅದನ್ನೇ ಹೊಡಿತಾರ್ರಿ.
ಆಯ್ತು
ಈಗ ಇದನ್ನ ಕೆಂಪು ಇದನ್ನೇ ಮರಳ ಅಂತ.
ಸರ್, ಅದನ್ನು ತಗೊಂಡವ್ರು ರಿವಾಶ್ ಮಾಡ್ಕೊಂತಾರೆ.
ಇಲ್ಲ ಸರ್.
ಒಂದು ನಿಮಿಷ, ನಾನೊಂದು ಸೆಂಟೆನ್ಸ್.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.